ಭವ್ಯಗಾಗಿ ಆಟದಲ್ಲಿ ಮೋಸ ಮಾಡಿದ್ರ ರಜತ್? ಕಿಚ್ಚ ಸುದೀಪ್ ಖಡಕ್ ಕ್ಲಾಸ್, ಆಗಿದ್ದೇನು? ಕನ್ನಡದ big reality show Bigg Boss season ಹನ್ನೊಂದು ನೂರ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಸದ್ಯ ಒಂಬತ್ತು ಸ್ಪರ್ಧಿಗಳು ಉಳಿದುಕೊಂಡಿದ್ದಾರೆ. ಇದೇ ಹೊತ್ತಲ್ಲಿ ಬಿಗ್ ಬಾಸ್ ವೇದಿಕೆಗೆ ಕಿಚ್ಚ ಸುದೀಪ್ನ ಎಂಟ್ರಿ ಆಗಿದೆ. ವೇದಿಕೆಗೆ ಬರುತ್ತಿದ್ದಂತೆ ಈ ವಾರ ವೇಗದ ಮಿತಿ ಮೀರಿದೆ. ಆಟದ ಗತಿ ತಪ್ಪಿಸಿದವರು ಯಾರು ಎಂದು ಹೇಳಿದ್ರು. ಇದೀಗ ರಿಲೀಸ್ ಆದ ಮತ್ತೊಂದು ಪ್ರೋಮೋದಲ್ಲಿ ಈ ವಾರದ ಕ್ಯಾಪ್ಟನ್ಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಕಿಚ್ಚ ಸುದೀಪ್. ಹೌದು, ಈ ವಾರ ಕ್ಯಾಪ್ಟನ್ ಆಗಿ ಹೊರಹೊಮ್ಮಿದರು ರಜತ್. ಹೀಗಾಗಿ ಬಿಗ್ ಬಾಸ್ ರಜತ್ ಅವರನ್ನೇ ವಾರದ ಉಸ್ತುವಾರಿಯಾಗಿ ಆಯ್ಕೆ ಮಾಡಿದ್ರು. ಆದ್ರೆ ಉಸ್ತುವಾರಿ ಜಾಗದಲ್ಲಿದ್ದ ರಜತ್ ಕೆಲವೊಂದು ತಪ್ಪು ಮಾಡಿದ್ರು. ಇದೇ ವಿಚಾರವಾಗಿ ಇಂದಿನ ಪಂಚಾಯಿತಿಯಲ್ಲಿ ಈ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಅಲ್ಲದೆ ಮನೆ ಮಂದಿ ರಜತ್ ಮೇಲೆ ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ. ರಜತ್ ಅವರು ತಮ್ಮ ಉಸ್ತುವಾರಿ ಜವಾಬ್ದಾರಿಯನ್ನ ಕರೆಕ್ಟ್ ಆಗಿ ಮಾಡಿದ್ದಾರೆ ಅಂತ ಎಷ್ಟು ಜನ ಒಪ್ಕೋತೀರಾ ಅಂತ ಮನೆ ಮಂದಿಗೆ ಪ್ರಶ್ನೆ ಮಾಡಿದ್ದಾರೆ. ಆಗ ಗೌತಮಿ ಅವರ ಗಮನ ಮೇ ನಮ್ಮ ಮೇಲೆ ಜಾಸ್ತಿ ಇತ್ತು ಅಂತ ಅನ್ಸಿತ್ತು ಎಂದಿದ್ದಾರೆ. ಇದಾದ ಬಳಿಕ ಮಾತನಾಡಿದ ಮಂಜು, ಪಕ್ಷಪಾತ ಇತ್ತು ಅಣ್ಣ ಅಂತ ಹೇಳಿದ್ರು. ಆಗ ಕಿಚ್ಚ, ಇಡೀ ವಾರ ನಿಮ್ಮ ಉಸ್ತುವಾರಿ ಪ್ಯಾಟರ್ನ್ ತರ ಕಾಣಿಸಿದೆ ರಜತ್, ಹಾಗೂ ಯಾವಾಗ್ಲೂ ಭವ್ಯ ಅವರಿಗೆ ಸಪೋರ್ಟ್ ಮಾಡಿದ್ದು ಎದ್ದು ಕಾಣಿಸ್ತಿದೆ. ಇಲ್ಲಿ ನಿಮ್ಮ ಲೀಡರ್ಶಿಪ್ ಕ್ವಾಲಿಟಿ ಕಾಣೋದಿಲ್ಲ ರಜತ್ ಅಂತ ಕೋಪಗೊಂಡಿದ್ದಾರೆ.